ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ಇದು ಲಾಸ್ಟ್ ಸಂಡೇ ಲಾಗ್ ಆಗಿದೆ. ಲಾಸ್ಟ್ ಸಂಡೇ ನಮ್ಮ ತೋಟದಲ್ಲಿ ನಾಲ್ಕನೇ ಬೆಳೆ ಅಡಿಕೆಕಾಯಿ ಕೊಯ್ಯೋದಿತ್ತು. ಕಡಿಮೆ ಇತ್ತು ಬೆಳೆ, ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇದ್ದಿದ್ದು. ಬಟ್ ಅದನ್ನು ಕೊಯ್ಲೇಬೇಕಲ್ವ, ಹಾಗಾಗಿ ಬಲ್ತು ಹೋಗ್ತಾಯಿತ್ತು ಆಲ್ರೆಡಿ ಕಾಯಿಗಳು. ಹಾಗಾಗಿ ಅಡಿಕೆಕಾಯಿ ಕುಯ್ಕೊಂಡು ಬಂದ್ಬಿಡೋಣ ಇವತ್ತು ಅಂತ ತೋಟಕ್ಕೆ ಹೋದ್ವಿ. ತೋಟದಲ್ಲಿ ಸ್ವಲ್ಪ ಅಡಿಕೆಕಾಯಿ ಎಲ್ಲ ಕೊಯ್ಕೊಂಡ್ವಿ. ಅದಾದ ನಂತರ ಮಧ್ಯಾಹ್ನ ಊಟಕ್ಕೆ ಸಮಯ ಆಯಿತು. ಹಾಗಾಗಿ ನಾನು ಮನೆಯಿಂದನೇ ರೈಸ್ ಮಾಡ್ಕೊಂಡು ಹೋಗಿದ್ದೆ. ಅಲ್ಲೇ ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊದಲು ನಾನು ಮೊಟ್ಟೆನ ಬೇಯಿಸಿ ಎತ್ತಿಟ್ಕೊಂಡೆ. ಅದು ಮೊಟ್ಟೆ ಬೋಂಡ ಮಾಡೋದಕ್ಕೆ, ಟೊಮೊಟೊ ಗೊಜ್ಜು ಮಾಡೋದಕ್ಕೆ ಮಾಮೂಲಿ ನಿಮ್ಮೆಲ್ರಿಗೂ ಗೊತ್ತೇ ಇದೆ ಟೊಮೊಟೊ ಗೊಜ್ಜನ್ನ ಹೇಗೆ ಮಾಡೋದು ಅಂತ. ಆದರೆ ಮಡಿಕೆನಲ್ಲಿ ಮಾಡಿದರೆ ತುಂಬಾ ರುಚಿಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಟೇಸ್ಟ್ ನೋಡಿದಂತೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಟೊಮೊಟೊ ಗೊಜ್ಜನ್ನು ಮಾಡೋದಕ್ಕೆ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಒಗ್ಗರಣೆಗೆ ಮಾಮೂಲಿ ಜಾಸ್ತಿನೇ ಹಾಕಿದ್ದೀನಿ. ನಾನು ಸಾಸಿವೆನ ತೊಗೊಂಡೋಗೋದು ಮರ್ತೋಗ್ಬಿಟ್ಟಿದ್ದೆ, ಹಾಗಾಗಿ ಕರ್ಬೇವು ಸ್ವಲ್ಪ ಜಾಸ್ತಿ ಹಾಕಿದೆ. ಮಾಮೂಲಿ ಈರುಳ್ಳಿನ ಹಾಕಿದೆ. ಅದಾದ ಮೇಲೆ ಸ್ವಲ್ಪ ಅದು ರೋಸ್ಟ್ ಆದಮೇಲೆ ಒಂಚೂರು ಬೇಯ್ಕೊಂಡ್ಮೇಲೆ ಟೊಮೊಟೊನ ಹಾಕಿ, ಟೊಮೊಟೊ ಹಾಕಿ ಉಪ್ಪು ಹಾಕಿದೆ. ಉಪ್ಪು ಹಾಕಿದ ತಕ್ಷಣ ಟೊಮೊಟೊ ಚೆನ್ನಾಗಿ ಬೇಯ್ಕೊಂತು. ಆ ಟೊಮೊಟೊ ಬೆಂದಿದ್ದಾದಮೇಲೆ ಅದಕ್ಕೆ ಮಾಮೂಲಿ ಖಾರದ ಪುಡಿ, ಸಾಂಬಾರು ಪುಡಿ ಏನಿರುತ್ತೆ ಅದನ್ನು ಹಾಕಿ, ಕೊತ್ತಂಬರಿ ಸೊಪ್ಪನ್ನ ಕಾಯಿನ ಹಾಕ್ಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ಅದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿದ ಮೇಲೆ ಟೊಮೊಟೊ ಗೊಜ್ಜು ರೆಡಿ ಆಯಿತು. ಮನೆಯಿಂದಲೇ ನಾನು ಕೆಂಪಕ್ಕಿಯನ್ನು ಮಾಡ್ಕೊಂಡೋಗಿದ್ದೆ. ಅಲ್ಲೇ ಅಡಿಕೆ ಪಟ್ಟೆದು ಎಲೆ ಇರುತ್ತಲ್ಲ, ಅಥವಾ ಬಾಳೆ ಎಲೆ ಆದರೂ ಆಯಿತು ಓಕೆ, ಊಟ ಮಾಡೋದಕ್ಕೆ ಅಡಿಕೆ ಪಟ್ಟೆ ಎಲೆ ಆದರೂ ಆಯಿತು, ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೆ. ಇವತ್ತು ಅಡಿಕೆ ಪಟ್ಟೆ ಎಲೆನೇ ಕಟ್ ಮಾಡ್ಕೊಂಡ್ವಿ. ಊಟ ಟೊಮೊಟೊ ಗೊಜ್ಜು ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಮನೆಯಲ್ಲಿ ನಾವೆಷ್ಟು ಚೆನ್ನಾಗಿ ಮಾಡಿದರೂ ಈ ಥರ ಚೆನ್ನಾಗಿದೆ ಅಂತ ನಮ್ಗೆ ಅನ್ಸೋದೇ ಇಲ್ಲ ಬಿಡಿ, ಅಷ್ಟು ಚೆನ್ನಾಗಿ ತುಂಬ ರುಚಿಕರವಾಗಿತ್ತು. ಟೊಮೊಟೊ ಗೊಜ್ಜನ್ನ ನಿಜವಾಗ್ಲೂ ಕೂಡ ಈ ಥರ ತೋಟದಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ನೋಡಿ, ತಿಂತಾರೆ ಚೆನ್ನಾಗಿ ಮಕ್ಕಳು ಎಲ್ಲ. ಮನೇಲಿ ಮಾಡಿದರೆ ಅಯ್ಯೋ ಟೊಮೊಟೊ ಗೊಜ್ಜ ಟೊಮೊಟೊ ಗೊಜ್ಜ ಅಂತ ಅಂತಾರೆ. ಅದೇ ಹೊರಗಡೆ ಮಾಡಿದರೆ ಅದೇ ಅಮೃತ ಅನ್ನೋ ಥರ ಇರುತ್ತೆ ಅವ್ರಿಗೆ. ನನ್ನ ಮಕ್ಕಳು ಅಷ್ಟೇ, ಟೊಮೊಟೊ ಗೊಜ್ಜು ಅಂದರೆ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ತೋಟದಲ್ಲಿ ಮಾತ್ರ ಉಸು ಬಿಡಲಿಲ್ಲ, ಹಂಗೆ ತಿಂದರು, ಚೆನ್ನಾಗಿತ್ತು, ಹಾಗಾಗಿ ತಿಂದರು ಅನಿಸುತ್ತೆ. ಇದಾದ ನಂತರ ನಾವು ಸಂಜೆ ಸ್ನ್ಯಾಕ್ಸಿಗೆ ತೋಟದಲ್ಲಿ ಮೊಟ್ಟೆ ಬೋಂಡ ಮಾಡಿದ್ವಿ. ಮೊಟ್ಟೆನ ಆಲ್ರೆಡಿ ನಾನು ಬೇಯಿಸಿಟ್ಕೊಂಡಿದ್ದೆ ಫಸ್ಟೇ. ಮತ್ತು ಅದನ್ನು ಕಟ್ ಮಾಡಿ ಎರಡು ಭಾಗ ಮಾಡಿಬಿಟ್ಟು ಅದಕ್ಕೆ ಮಾಮೂಲಿ ನಾವು ಏನು ಬೋಂಡದ ಹಿಟ್ಟನ್ನ ಕಲಸ್ಕೊತೀವಿ ಅದೇ ಥರ ಕಲಸ್ಕೋಬೇಕು. ಕಡಲೆ ಹಿಟ್ಟು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಸೋಡಾ ಪುಡಿ, ಉಪ್ಪು ಇಷ್ಟನ್ನು ಅದಕ್ಕೆ ಸರಿಯಾಗಿ ಹಾಕ್ಕೊಂಡು ಕಲಸಿ ಅದಕ್ಕೆ ನಾವು ಮೊಟ್ಟೆ ಸಪ್ರೇಟಾಗಿ ಬೇಯಿಸ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ಒಂದು ಮೊಟ್ಟೆಯನ್ನು ತೊಗೊಂಡು ಒಂದೊಂದೇ ತೊಗೊಂಡು ಆ ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಸ್ವಲ್ಪ ಎಲ್ಲ ಕಡಲೆ ಹಿಟ್ಟು ಸಂಪೂರ್ಣ ಸುತ್ತಕ್ಕೂ ಬರಬೇಕು ಆ ಥರ ಅದ್ದಿ ಎಣ್ಣೆಗೆ ಹಾಕಿ ಕರೆದ್ರೆ ಮೊಟ್ಟೆ ಬೋಂಡ ರೆಡಿ ಆಗುತ್ತೆ. ಮೊಟ್ಟೆ ಬೋಂಡ ಅಂತೂ ಸೂಪರಾಗಿತ್ತು, ಬಿಸಿ ಬಿಸಿಯಾಗಿ ರುಚಿಕರವಾಗಿ ಎಷ್ಟು ಚೆನ್ನಾಗಿತ್ತು ಅಂತ ಅಂತೀರ. ಮತ್ತು ನಮ್ಮ ಅಣ್ಣಗಂತೂ ತುಂಬಾ ಇಷ್ಟ ಆಯ್ತು ಅನಿಸುತ್ತೆ ಮೊಟ್ಟೆ ಬೋಂಡ. ತುಂಬ ಚೆನ್ನಾಗಿದೆ ಕಣಮ್ಮ ಮೊಟ್ಟೆ ಬೋಂಡ, ನೋಡು ಮನೇಲಿ ಮಾಡಿದರೆ ಹಿಂಗೆ ಅನ್ಸೋದೇ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಇಲ್ಲಿ ಬೋಂಡ ಅಂತ ಹೇಳಿ ಹೇಳ್ತಾಯಿದ್ರು. ಅದು ಬಿಸಿ ಬಿಸಿಯಾಗಿತ್ತಾ ಆ ಬಾಳೆ ಎಲೆ ಮೇಲ್ಗಡೆಯಲ್ಲಿ ಆ ಮೊಟ್ಟೆ ಬೋಂಡ.
ಸೂಪರ್ ಅಂತ ಹೇಳು.
ಸೂಪರ್.
ಸೂಪರ್ ಕಣಮ್ಮ ಅಂತ ಹೇಳಿ ತಿಂತಾ ಇದ್ದಾರೆ. ಸೊ ನನಗೂ ಖುಷಿ ಆಯಿತು, ತೋಟದಲ್ಲಿ ಮಾಡಿದ್ದಕ್ಕೆ ಇಷ್ಟು ಚೆನ್ನಾಗಿ ಬಂತಲ್ಲ ಅಂತ. ಬಟ್ಟು ಈ ಒಲೆನಲ್ಲಿ ಮಾಡೋದು ಸ್ವಲ್ಪ ಕಷ್ಟನೇ ಅಂತ ಅನ್ನಿ. ಬಟ್ ಯಾರು ಮೊದಲಿಂದ ಒಲೆನಲ್ಲಿ ಅಡುಗೆ ಮಾಡಿರ್ತಾರೋ ಅವರಿಗೆ ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ಹೊಗೆ ಆದ್ರೂ ಏನು ಅನಿಸಲ್ಲ. ನಾವು ಮೊದಲೆಲ್ಲ ಒಲೆನಲ್ಲಿ ಅಡುಗೆ ಮಾಡಿದ್ದೀವಿ, ಹಾಗಾಗಿ ಏನು ಅನಿಸಲ್ಲ. ನನ್ನ ಮಕ್ಕಳಂತೂ ತುಂಬ ಕಷ್ಟಪಟ್ಟೋ ಥರ ಆಡ್ತಾಯಿದ್ರು ಆ ಹೊಗೆನಲ್ಲಿ ಮೊಟ್ಟೆ ಎಲ್ಲ ತೆಗೆಯೋದಕ್ಕೆ. ಅವರು ತುಂಬ ಖುಷಿಯಾಗಿ ಮೊಟ್ಟೆ ಬೋಂಡ ತಿಂದರು, ತುಂಬ ಚೆನ್ನಾಗಿದ್ದಾವೆ ಮಮ್ಮಿ ಅಂತ ಹೇಳ್ಬಿಟ್ಟು. ಇವತ್ತು ಯಾರು ನಮ್ಮ ಕಸಿನ್ಸು, ಅಕ್ಕಪಕ್ಕ ತೋಟದವ್ರು ಯಾರು ಕೂಡ ಇವು ಕಾಲ್ ಮಾಡಿದ್ವಿ, ಬಟ್ ಅವರೆಲ್ಲ ಹೊರಗಡೆ ಇದ್ದಿದ್ದರಿಂದ ಯಾರೂ ಕೂಡ ಸಿಗಲಿಲ್ಲ. ಸೊ ಇದಾಗಿತ್ತು ನನ್ನ ಈ ಒಂದು ಲಾಗು. ಮತ್ತು ನಮ್ಮ ತೋಟ ಎಲ್ಲ ಓಡಾಡಿಕೊಂಡು ಮತ್ತು ಅಡಿಕೆಕಾಯಿ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಮೊದಲು ಬಂದ್ವಿ. ಅಡಿಕೆಕಾಯಿನ ಅಷ್ಟು ಜಾಸ್ತಿ ಇರಲಿಲ್ಲ. ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಊರಲ್ಲಿ ಸುಲಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಬಂದ್ವಿ. ಇದಾಗಿತ್ತು ನನ್ನ ಈ ಒಂದು ಲಾಗು. ನನ್ನ ಈ ಒಂದು ಲಾಗ್ ಹೇಗೆ ಅನ್ನಿಸ್ತಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಎಲ್ಲರಿಗೂ.